ಓಕೆ ಓಕೆ ಹಾಂ, ಹೌದೌದು, ಓಕೆ.
ಯಾರು ಬಂದಿದ್ದು? ತೆಗಿ ತೆಗಿ ತೆಗಿ. ನೀನು ನಮಗೆ ಫೋಟೋ ಅಂತೂ ಹಾಕಲ್ಲ ನೀನು. ಫೋಟೋ ಅಂತೂ ಹಾಕಲ್ಲ ನೀನು.
ಹಾಕ್ತೀನಿ.
ಹ್ಮ್.
ನಮಸ್ಕಾರ. ಈ ದಿನ ನಾವು ಎರಡ್ ಸಾವಿರದ ಇಪ್ಪತ್ನಾಲ್ಕು ಪಲ್ಸ್ ಪೋಲಿಯೋ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ವಿ. ಇದರ ಒಂದು ಆ, ಉದ್ಘಾಟನೆಯನ್ನು ನಮ್ಮ ತಾಲೂಕಿನ ಮಾಜಿ ತಹಶೀಲ್ದಾರ್ ಸರ್ ಸಂತೋಷ್ ಸರ್ ಉದ್ಘಾಟಿಸಿದ್ದಾರೆ. ಮತ್ತೆ ಈ ಒಂದು ಸಮಾರಂಭಕ್ಕೆ, ಒಂದು ಉದ್ಘಾಟನಾ ಕಾರ್ಯಕ್ರಮಕ್ಕೆ ನಮ್ಮ ತಾಲೂಕಿನ ವೈದ್ಯಾಧಿಕಾರಿಗಳು, ಆಡಳಿತ ವೈದ್ಯಾಧಿಕಾರಿ ಡಾಕ್ಟರ್ ಸುರೇಶ್ ಸರ್ ಸಹ ಬಂದಿದ್ದಾರೆ. ಮತ್ತೆ ಸಿ ಡಿ ಪಿ ಸರ್ ಅಂತ ಡಾಕ್ಟರ್ ಶಂಕರ್ ಮೂರ್ತಿ ಸರ್ ಸಹ ಬಂದಿದ್ದಾರೆ. ಹಾಗೆ ಮತ್ತೆ ಸಂಘ ಸಂಸ್ಥೆಗಳಾದಂತಹ ಇನ್ನರ್ ವೀಲು, ರೋಟರಿ ಕ್ಲಬ್ನವರು, ಮತ್ತೆ ರಾ- ಸುಲ್ತಾನ್ ಹಿಂದೂ ಪರಿಷತ್ ಕಮಿಟಿಯವರು, ಮತ್ತೆ ಲಯನ್ಸ್ ಕ್ಲಬ್ನವರು ಸಹ ಕೈ ಜೋಡಿಸಿರ್ತಾರೆ ಈ ಒಂದು ಕಾರ್ಯಕ್ರಮಕ್ಕೆ. ಮತ್ತೆ ನಮ್ಮ ಆಸ್ಪತ್ರೆ ಎಲ್ಲ ಸಿಬ್ಬಂದಿ ವರ್ಗದವರು, ಈ ಮತ್ತೆ ಪತ್ರಿಕಾ ಮಾಧ್ಯಮದವರು ಹಾಗೂ ಸಾರ್ವಜನಿಕರು ಇದಕ್ಕೆ ಬಂದಿದ್ದಾರೆ. ಇದಕ್ಕೆಲ್ಲರೂ ನಿಮಗೆ ಆ, ತುಂಬಾ ತುಂಬಾ ಧನ್ಯವಾದಗಳನ್ನು ನಾನು ಹೇಳ್ತೀನಿ.
ಎಷ್ಟು ಜನ ಮಕ್ಕಳು?
ಸಮಾರಂಭದಲ್ಲಿ, ಈ ಒಂದು ಪಲ್ಸ್ ಪೋಲಿಯೋ ಕಾರ್ಯಕ್ರಮದಲ್ಲಿ ನಮ್ಮ ತಾಲೂಕಿನಲ್ಲಿ ಎರಡ್ ಸಾವಿರದ ನೂರ ಎರಡ್ ಸಾವಿರ ಇಪ್ಪತ್ತೊಂದು ಸಾವಿರದ ಎಪ್ಪತ್ತೊಂಬತ್ತು ಮಕ್ಕಳು ಇದ್ದಾರೆ. ಅದರಲ್ಲಿ ಆ, ಗ್ರಾಮೀಣ ಪ್ರದೇಶದಲ್ಲಿ ಹದಿನೇಳು ಸಾವಿರದ ಮುನ್ನೂರ ಇಪ್ಪತ್ತೊಂಬತ್ತು ಮಕ್ಕಳು, ಮತ್ತೆ ನಗರ ಪ್ರದೇಶದಲ್ಲಿ ಮೂರು ಸಾವಿರದ ಏಳ್ನೂರ ಐವತ್ತು ಮಕ್ಕಳಿದ್ದಾರೆ. ಟೋಟಲ್ ನಮ್ಮಲ್ಲಿ ಆ, ಗಂಡಾಂತರ ಪ್ರದೇಶ, ಹೈ ರಿಸ್ಕ್ ಏರಿಯಾ ಅಂತ ಒನ್ ಫಿಫ್ಟಿ ಫೋರ್ ಏರಿಯಾಗಳನ್ನ ನಾವು ಗುರುತಿಸ್ಕೊಂಡಿದ್ದೀವಿ. ಅವುಗಳನ್ನ ನಾವು ಆ, ಇವತ್ತು ಸಹ ಆ ಏರಿಯಾದಲ್ಲಿ ವರ್ಕ್ ಮಾಡ್ತೀವಿ, ಪಲ್ಸ್ ಪೋಲಿಯೋ ಹಾಕ್ತೀವಿ. ಮತ್ತೆ ನಾಳೆಯಿಂದಲೂ ಮನೆ ಮನೆ ವಿಸಿಟ್ ಸಹ ಮಾಡ್ತೀವಿ, ಎಲ್ಲ ಕಡೆನೂ ಮಾಡ್ತೀವಿ. ಅದೇ ರೀತಿ ನೂರ ಅರವತ್ತು ಪಲ್ಸ್ ಪೋಲಿಯೋ ಕೇಂದ್ರಗಳನ್ನು ನಾವು ತಲುಪಿದ್ದೀವಿ. ಜೊತೆಗೆ ಮೊಬೈಲ್ ಬೂತ್ ಐದು ಮಾಡ್ಕೊಂಡಿದ್ದೀವಿ. ಆ, ಇಷ್ಟು ಇದು ಮಾಡ್ಕೊಳ್ತೇವೆ. ನಗರ ಪ್ರದೇಶದಲ್ಲಿ ಮೂರು ದಿನ ಆಕ್ಟಿವಿಟಿ ಇರುತ್ತೆ ಇದು.
ನಾಲ್ಕು ದಿನ ಆಕ್ಟಿವಿಟಿ ಇರುತ್ತೆ. ಗ್ರಾಮಾಂತರದಲ್ಲಿ ಮೂರು ದಿನ ಆಕ್ಟಿವಿಟಿ ಇರುತ್ತೆ. ಡೇ ಒನ್ ಎಲ್ಲ ಕಡೆನೂ ಬೂತ್ ಆಕ್ಟಿವಿಟಿ ಇರುತ್ತೆ. Day two, day three, day four ಎಲ್ಲ ಇದು ಫೀಲ್ಡ್ ಆಕ್ಟಿವಿಟಿ ಅಂತ ಮಾಡ್ಕೋತೀವಿ. ಯಾವುದೇ ಒಂದು ಮಗು ಸಹ ಈ ಒಂದು ಪಲ್ಸ್ ಪೋಲಿಯೋ ಹನಿಯಿಂದ ವಂಚಿತವಾಗಬಾರ್ದು. ಸೊ ಎಲ್ಲ ಸಾರ್ವಜನಿಕರು ಮತ್ತೆ ಸ್ವಯಂ ಪ್ರೇರಿತವಾಗಿ ಬಂದು ಬೂತ್ ಆಕ್ಟಿವಿಟಿನಲ್ಲಿ ಮ್ಯಾಕ್ಸಿಮಮ್ ಇವತ್ತೇ ಹಾಕಿಸ್ಕೊಳ್ಬೇಕು ಅಂತ ನಾನು ನಿಮ್ಮೆಲ್ಲರಲ್ಲೂ ನಾನು ಕೇಳ್ಕೊತೀನಿ. ಮಿಸ್ ಆದ ಮಕ್ಕಳಂತೂ ನಾವು ನಾವು ನಾಳೆ ಮತ್ತೆ ನಾಡಿದ್ದು, ಆಚೆ ನಾಡಿದ್ದು ಕವರ್ ಅಪ್ ಮಾಡ್ತೀವಿ. ಧನ್ಯವಾದ.